ಬಂದೂಕು ಹಿಡಿದ ಪೊಲೀಸರನ್ನೇ ತಳ್ಳಿದ ಕಳ್ಳರು, ಸಿಸಿಟಿವಿ ದೃಶ್ಯ ವೈರಲ್. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಪಟ್ಟಣದಲ್ಲಿ ಕಳ್ಳರ ಧೈರ್ಯ ಸದ್ದೆ ಮಾಡಿಸಿದೆ. ನೇರವಾಗಿ ಗಸ್ತು ತಿರುಗುತ್ತಿದ್ದ ಪೊಲೀಸರನ್ನೇ ಬೆದರಿಸಿ ಪರಾರಿಯಾದ ಕಳ್ಳರ ಗ್ಯಾಂಗ್ ಕೊನೆಗೂ ಪೊಲೀಸರನ್ನೇ ಸಂಕೋಚಕ್ಕೆ ಒಳಪಡಿಸಿದೆ. ನಿಪ್ಪಾಣಿಯ ಮಾನೆ ಪ್ಲಾಟ್ ಪ್ರದೇಶದಲ್ಲಿ ರಾತ್ರಿ ವೇಳೆ ಮನೆ ಕಳ್ಳತನಕ್ಕೆ ಯತ್ನಿಸುತ್ತಿದ್ದ ಮೂವರು ಕಳ್ಳರು ಗಸ್ತಿನಲ್ಲಿದ್ದ ಇಬ್ಬರು ಪೊಲೀಸರನ್ನು ಕಂಡು ಮೊದಲು ಅಡಗಿ ಕುಳಿತಿದ್ದರು. ಅನುಮಾನಗೊಂಡ ಪೊಲೀಸರು ವಾಪಸ್ ಬಂದ ತಕ್ಷಣ ಕಳ್ಳರು ನೇರವಾಗಿ ಪೊಲೀಸರ ಮೇಲೆಯೇ ದಾಳಿ ಮಾಡಲು ಯತ್ನಿಸಿ ಅವರನ್ನು ತಳ್ಳಿ ಓಡಿ ಹೋಗಿದ್ದಾರೆ. ಬಂದೂಕು ಹಿಡಿದಿದ್ದರೂ ಪೊಲೀಸರನ್ನೇ ಬೆದರಿಸಿ ಪರಾರಿಯಾಗುವಷ್ಟು ಧೈರ್ಯ ತೋರಿದ ಕಳ್ಳರ ಗ್ಯಾಂಗ್ ಈಗ ಸ್ಥಳೀಯರಲ್ಲೂ ಪೊಲೀಸ್ ಇಲಾಖೆಯಲ್ಲೂ ಸುರಕ್ಷತೆ ಬಗ್ಗೆ ಪ್ರಶ್ನೆ ಹುಟ್ಟುವಂತೆ ಮಾಡಿದೆ. ಈ ಘಟನೆ ಸಂಪೂರ್ಣವಾಗಿ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದ್ದು, ನಿಪ್ಪಾಣಿ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕಳ್ಳರ ಗ್ಯಾಂಗ್ ಪತ್ತೆಗೆ ವಿಶೇಷ ತಂಡ ರಚನೆ ಮಾಡಲಾಗಿದೆ.
ಇಲ್ಲಿ ಇದಾರೆ. ಇಲ್ಲಿ ಇದಾರೆ ನೋಡಿ. ಇಲ್ಲಿ ಇದಾರೆ.